Secretary General Catholic Bishops Conference of India ಅಧಿಸೂಚನೆಯ ಪ್ರಕಾರ ಕೆ.ಎಂ. ವಿಲಿಯಂ ಅವರು ಮೈಸೂರಿನ ಬಿಷಪ್ ಹುದ್ದೆಗೆ ರಾಜೀನಾಮೆ ನೀಡಿದ್ದು, ಅದನ್ನು ಪೋಪ್ ಫ್ರಾನ್ಸಿಸ್ ಅಂಗೀಕರಿಸಿದ್ದಾರೆ. ಈ ರಾಜೀನಾಮೆಯು ಕೆ.ಎಂ. ವಿಲಿಯಂ ಅವರ ಮೇಲೆ ವಿಧಿಸಲಾದ ಶಿಸ್ತು ಕ್ರಮವಲ್ಲ ಎಂದು CBCI ತಿಳಿಸಿದ್ದು, ಚರ್ಚ್ನ ಒಳಿತಿಗಾಗಿ ವಿಲಿಯಂ ಅವರು ರಾಜೀನಾಮೆ ನೀಡಿದ್ದು, ಹೊಸ ಬಿಷಪ್ ಆಯ್ಕೆಯಾಗಲಿದೆ ಎಂದು ತಿಳಿಸಲಾಯಿತು.
ಎಷ್ಟು ಕಿಡಿಗೇಡಿಗಳು ಸಂಚು ಮಾಡಿ ಮುಂದುವರಿಸ್ತಾ ಬಂದಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅನೇಕ ಕ್ರಮಗಳನ್ನು ತಗೊಂಡಾಗಿತ್ತು. 2023 ಜನವರಿಯಂದು ನಮ್ಮ ಧರ್ಮಾಧ್ಯಕ್ಷರ ವಿರುದ್ಧ ಅವರು ಹೇಳಿದ ಅವಹೇಳನಗಳಿಗೆ ವಿರುದ್ಧವಾಗಿ ಅವರನ್ನು ರಜೆ ಹೋಗಬೇಕು ಅಂತ ಹೇಳಿ ನಮ್ಮ ಧರ್ಮಸಭೆ ಅಂದರೆ ವ್ಯಾಟಿಕನ್ನಿಂದ ಡಿಕಾಸ್ಟ್ರಿಂದ ತೀರ್ಮಾನ ಕೈಗೊಳ್ಳಲಾಗಿತ್ತು. ಸೊ ಅದಾದ ನಂತರ ಅವರು ಒಂದು ವರ್ಷದ ಕಾಲ ರಜೆಯಲ್ಲಿದ್ದಾರೆ ಅಂಥೇಳಿ ನಮ್ಮೆಲ್ಲರಿಗೂ ಮನವರಿಕೆ ಮಾಡಿದರು. ಕಳೆದ ಒಂದು ವರ್ಷದಿಂದ ನಾವು ಈಗಾಗಲೇ ಅನೇಕ ವಿಷಯಗಳನ್ನು ನಾವು ಹೇಳ್ತಾ ಹೋಗಿದ್ವಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಈ ಜನವರಿ 6ನೇ ತಾರೀಕು ನಮಗೆ ಒಂದು ವಿಡಿಯೋ ದೊರಕಿದೆ. ವಿಡಿಯೋ ಅಂದರೆ ಆಡಿಯೋ ಕಮ್ಯುನಿಕೇಷನ್. ಒಂದು 3-4 ಜನ ಗುರುಗಳು ಹಾಗೂ ಈ ಒಂದು ವಿಷಯದ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಬಂದಂತಹ ಮುಖಂಡರಾದಂಥ ಬಿಷಪ್ ಲಿಯೋ ಕಾರ್ನೆಲಿಯೋ ಅವರ ಸಮ್ಮುಖದಲ್ಲಿ ಆಗುವಂಥ ಸಂಭಾಷಣೆಗಳು ಈಗಾಗಲೇ ನಾವು ಮೊನ್ನೆ ಕರೆದಂತಹ ನಮ್ಮ ಪತ್ರಿಕಾ ಇದರಲ್ಲಿ ಗೋಷ್ಠಿಯಲ್ಲಿ ನಾವು ತಿಳಿಸಿದ್ದೀವಿ. ಅದರ ಬಗ್ಗೆ ನಮ್ಮ ಮೈಸೂರಿನ ಹಾಲಿ ಇರುವಂಥ ಪ್ರೇಷಿತ ಆಡಳಿತ ಅಧಿಕಾರಿಗಳನ್ನು ನಾವು ಸ್ಪಂದಿಸಿ ಅವರನ್ನು ಮಾತನಾಡಿಸಿ ನಮಗೆ ಈ ರೀತಿ ಕ್ರಮ ತಗೊಳ್ಬೇಕು ಅಂತ. ಈ ಒಂದು ನಿಟ್ಟಿನಲ್ಲಿ ಅವರ ಹೇಳಿಕೆ ಪ್ರಕಾರ ನಮ್ಮ ಪರಮ ಪೂಜ್ಯರ ವಿಲಿಯಮ್ರವರನ್ನು ಒಂದು ಎರಡು ಮೂರು ಅವರ ಅಜೆಂಡಾ ಇದ್ದಿದ್ದು, ಒಂದು ಅವ್ರನ್ನ ಕಚೇರಿಯಿಂದ ಹೊರಗಾಕಬೇಕು, ಹಾಗೂ ನಮ್ಮಿಂದ ಅದನ್ನು ಯಶಸ್ಸನ್ನು ಪಡೀಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಗನ್ನು ತಗೊಂಡು ಶೂಟ್ ಮಾಡಿ ಅವರನ್ನು ಇಲ್ಲದಂತೆ ಮಾಡಬೇಕು ಅಂದರು. ಹಾಗೂ ಸಾಧ್ಯವಾಗದೆ ಹೋದ ಪಕ್ಷದಲ್ಲಿ ನಮಗೆ ತೊಂದರೆ ಬರುತ್ತೆ ಅಂದರೆ ಅವರಿಗೆ ಸುಪಾರಿ ಕೊಟ್ಟಾದರೂ ಅವ್ರನ್ನ ಮುಗಿಸ್ಬೇಕು ಅನ್ನೋದೊಂದು ಪಣ ತೊಟ್ಟಿದ್ರು. ಈ ಒಂದು ನಿಟ್ಟಿನಲ್ಲಿ ಅವರು ಪಣ ತೊಟ್ಟಿರೋದನ್ನು ನಮ್ಗೆ ಯಾವಾಗ ಶ್ರೀಸಾಮಾನ್ಯರಿಗೆಲ್ಲ ವಿತರಣೆ ಆಯಿತು ಈ ಒಂದು ವಿಡಿಯೋ ಆಡಿಯೋ ರೆಕಾರ್ಡಿಂಗ್, ಆ ಸಂದರ್ಭದಲ್ಲಿ ನಮ್ಮೆಲ್ಲರ ಜನರ ಒಂದು ಧ್ವನಿನ ತಗೊಂಡು ನಾವು ಪ್ರೇಷಿತ ಆಡಳಿತ ಅಧಿಕಾರಿಗಳನ್ನು ಸಂಪರ್ಕಿಸಿದೆವು. ಅವರಿಗೆ ಮನವಿಯ ಪತ್ರವನ್ನು ಸಲ್ಲಿಸಿದ್ದೇವೆ, ಈಗ ಶೀಘ್ರವೇ ಕ್ರಮ ತಗೊಳ್ಬೇಕು ಅಂತೇಳಿ. ಈ ಒಂದು ನಿಟ್ಟಿನಲ್ಲಿ ಅವರು ಯಾವುದೇ ನನಗೆ ವಿಷಯ ತಿಳಿದಿಲ್ಲ, ನೀವು ಕೊಟ್ಟಿರುವಂಥ ಮನವಿ ನಾನು ಮತ್ತೆ ನನ್ನ ಮೇಲಧಿಕಾರಿಗಳಿಗೆ ಕಳಿಸ್ತೇನೆ ಅಂತ ಹೇಳ್ಬಿಟ್ಟು ಇದುವರೆಗೂ ಯಾವುದು ಕ್ರಮ ತೆಗೆದುಕೊಂಡಿಲ್ಲ. ಈಗ ಹೀಗಿರಬೇಕಾದ್ರೆ ನಮಗೆ ನಿನ್ನೆ ಬಂದಂಥ ಮಾಹಿತಿ ಪ್ರಕಾರ ನಮ್ಮ ವಿಲಿಯಮ್ರವರು, ಪರಮಪೂಜ್ಯ ಡಾಕ್ಟರ್ ಕೆ.ಎ. ವಿಲಿಯಮ್ರವರು ತಾವು ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ಮತ್ತೆ ಮರಳಿ ಮೈಸೂರಿಗೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ನಮಗೆ ನಿನ್ನೆ ಸಾಯಂಕಾಲ ತಿಳಿದ ನಂತರ ಈ ದಿನ ಅವರು ಪ್ರಧಾನ ದೇವಾಲಯದಲ್ಲಿ ಒಂದು ವಂದನಾರ್ಪಣೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡು ದೇವರಿಗೆ ವಂದನೆಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಪೂಜೆ, ದಿವ್ಯ ಬಲಿ ಪೂಜೆನೆ ನಾನು ಕೊಡಲಿಕ್ಕಿದ್ದೇನೆ ಅಂತ ಹೇಳಿ ವಿಷಯ ತಿಳಿದಾಗ ನಾವು ಇದನ್ನು ಆಯೋಜನೆ ಮಾಡಿದ್ವಿ. ನಾವೆಲ್ಲ ಬಂದು ಸೇರಿದ್ದೇವೆ. ಜನಸಮೂಹ, ಜನಸಾಗರವೇ ಬರಲಿಕ್ಕಿದ್ದಾರೆ. ಅದರಲ್ಲೇ ನಿಮಗೆ ಸೂಚನೆ, ಅವರು ಎಷ್ಟು ಪ್ರೀತಿ ವಿಶ್ವಾಸ, ಜನರ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ನೋಡ್ಬೋದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಥೋಲಿಕ ಧರ್ಮಸಭೆ ಅವರೇನು ಹೇಳಿದ್ದಾರೆ, ಪತ್ರವನ್ನು ನಮಗೆ ಕಳಿಸಿದ್ದಾರೆ. ಈ ರಾಜೀನಾಮೆಯು ಬಿಷಪ್ ಕೆ.ಎ. ವಿಲಿಯಂ ಮೇಲೆ ವಿಧಿಸಲಾದ ಶಿಸ್ತಿನ ಕ್ರಮವಲ್ಲ ಎಂದು ಅಪೋಸ್ಟಲಿಕ್ ನುನ್ಸಿಯೇಚರ್, ಅಂದರೆ ಡೆಲ್ಲಿಯಲ್ಲಿರೋರು, ಅವರು ನಮ್ಮ ಪೋಪ್ ಜಗದ್ಗುರುಗಳ ರಾಯಭಾರಿ ಡೆಲ್ಲಿಯಲ್ಲಿದ್ದಾರೆ, ನುನ್ಸಿಯೇಚರ್ ಅವರು ಒಪ್ಪಿಕೊಳ್ಳಲು ಬಯಸುತ್ತದೆ ಎಂದು CBCI, Council of Bishops, Catholic Bishops Council of India ಅಧಿಸೂಚಿಯು ಸ್ಪಷ್ಟವಾಗಿ ಹೇಳುತ್ತದೆ. ಆದರೆ ಚರ್ಚಿನ ಒಳಿತಿಗಾಗಿ ಮಾತ್ರ ಅವರು ರಾಜೀನಾಮೆಯನ್ನು ನೀಡಿದ್ದಾರೆ. ಬೇರೆ ಯಾವುದೇ
ಅದು ಸ್ಟ್ರೆಸ್ ಮಾಡಿ ಹೇಳಿ ಇನ್ನೊಂದ್ಸತಿ.
ರಾಜೀನಾಮೆ ಅವರು ಸ್ವತಃ ಕೊಟ್ಟಿರೋದು ಚರ್ಚಿನ, ನಮ್ಮ ಧರ್ಮಸಭೆಯ ಒಳಿತಿಗಾಗಿ ಮಾತ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಈ ಅಂತರದಲ್ಲಿ ಅದೇನು ಹೇಳ್ತದೆ ಅಂದರೆ, ಆಡಿಯೋದಲ್ಲಿ ಹೇಳಿರುವಂತೆ ವಿಲಿಯಂ ನಿರಪರಾಧಿ ಎಂದು ಸಾಬೀತಾಗಿದೆ ಎಂದು ಕೂಡ ಹೇಳಲಾಗಿದೆ. ಪ್ರಸ್ತುತ ಬಿಷಪ್ ಕೆ.ಎ. ವಿಲಿಯಂ ರಾಜೀನಾಮೆ ನೀಡಿದ್ದಾರೆ. ಇನ್ನು ಮುಂದೆ ತಮ್ಮ ಸಚಿವಾಲಯದ ಮೇಲೆ ಯಾವುದೇ ಅಂಗೀಕೃತ ನಿರ್ಬಂಧಗಳು ಅವರು ಹೊಂದಿರುವುದಿಲ್ಲ. ಅಂದರೆ ಅಡ್ಮಿನಿಸ್ಟ್ರೇಟಿವ್ ವರ್ಕನ್ನ ಯಾವುದು ಮಾಡೋದಿಲ್ಲ. ಈ ನಿಬಂಧನೆಯು ರೋಮ್ನಲ್ಲಿ ಶನಿವಾರ 13 ಜನವರಿ 2024ರಂದು, ನಿನ್ನೆ 13 ಮಧ್ಯಾಹ್ನ 4:30 ಗಂಟೆಗೆ ಅನುರೂಪವಾಗಿ ಸಾರ್ವಜನಿಕಗೊಳಿಸಲಾಗಿದೆ. ಇದು ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್, ಭಾರತೀಯ ಕಾಲಮಾನದ ಸಮಯ.
ರೋಮಲ್ಲಿ ಮಧ್ಯಾಹ್ನ, ನೂನ್ ಟೈಮ್ ರೋಮ್.
ಮಧ್ಯಾಹ್ನ, ರೋಮ್ನಲ್ಲಿ ಮಧ್ಯಾಹ್ನ ಸಮಯ ಅದು. ಈ ರೀತಿ ನಮಗೆ ಅದನ್ನು ಮನವರಿಕೆ ಮಾಡಿ ಅವರನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಮುಂದೆ ನೀವು ಮಾತಾಡಿ.
ಹೇಳಿ, ಪರವಾಗಿಲ್ಲ, ಕಂಟಿನ್ಯೂ ಮಾಡಿ.
ಮುಂದೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ವಿಲಿಯಮ್ರವರು ಯಾವುದು ಅದನ್ನು ಹೇಳಿದೀಗ, ಇನ್ನು ಮುಂದೆ ಅವರನ್ನು the president of the Catholic Association ನಾನು ಹೇಳಿದ್ದದು.
ಇದು
So church at large and its innocence being proved in the said audio, Bishop K.A. William has resigned. His status is now that of Bishop Emeritus of Mysore. ಅಂದರೆ ವಿಶ್ರಾಂತ ಧರ್ಮಗುರು, ಧರ್ಮಾಧ್ಯಕ್ಷರು, ವಿಶ್ರಾಂತ ಧರ್ಮಾಧ್ಯಕ್ಷರು. ಓಕೆ, ಅದನ್ನು ಈಗ ಮಾಡ್ತಾರೆ. He will have no canonical restriction on his ministry.
ಏನು
ಯಾವುದೇ ರೀತಿಯ ನಮ್ಮ ದೇವಾಲಯಕ್ಕೆ ಸಂಬಂಧಪಟ್ಟ, ಕ್ಯಾನನ್ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ನಿಬಂಧನೆಗಳು ಯಾವುದೂ ಇಲ್ಲ ಅವರಿಗೆ.
ನಿಬಂಧನೆಗಳು ಇರೋದಿಲ್ಲ.
ಅವ್ರು ಏನು ಮಿನಿಸ್ಟ್ರಿ ಮಾಡ್ತಾಯಿದ್ರು ಅದನ್ನು ಮುಂದುವರಿಸ್ಬೋದು ಅಂತೇಳಿ ಧರ್ಮಸಭೆ ಆದೇಶ ನೀಡಿದೆ. ಅಂದರೆ ಯಾವುದೇ ಇದನ್ನು ಅಂತ.
ಇದನ್ನು ನಿನ್ನೆ ಅದನ್ನು ನಾನು ಹೇಳಿದಾಗೆ ರೋಮ್ ನಗರದಲ್ಲಿ ಮಧ್ಯಾಹ್ನದಂದು ಇದನ್ನು ಸ್ವೀಕಾರ ಮಾಡಿ ಅವರ ರಾಜೀನಾಮೆ ಪತ್ರವನ್ನು ಅವರಿಗೆ ಬಿಡುಗಡೆ ಮಾಡಿದ್ದಾರೆ. ರಾಜೀನಾಮೆಯನ್ನು ಅಂಗೀಕರಿಸಲಾಗಿದೆ. ಹಾಗಾಗಿ ಅವರಿಗಾಯಿತು. ಈಗ ಅವರು ಬಿಷಪ್ ಎಮಿರಿಟಸ್ ಆಫ್ ಮೈಸೂರು, ಇಲ್ಲೇ ಮೈಸೂರಿನಲ್ಲಿ ಇರ್ತಾರೆ ಅವರು. ಆದರೂ ಕೂಡ ದುರದೃಷ್ಟವಶಾತ್ ಅವರಿಗಾಗಿ ಎಲ್ಲ ಆಗಿ ಬಂದ ನಂತರ ಕೂಡ ಕಿಡಿಗೇಡಿಗಳು ಅವರ ಮೇಲೆ ಮಾಡ್ತಾ ಇರುವಂತಹ ಅಪಾದನೆಗಳು ಇನ್ನೂ ನಿಂತಿಲ್ಲ. ಅದು ದುಃಖಕರವಾದಂಥ ಸಂಗತಿ.
ಸರ್, ನೀವು 15 ದಿನ ಟೈಮ್ ಕೊಟ್ಟಿದ್ರಿ ಮೊನ್ನೆ ಅವರು 15 ದಿನದ ಒಳಗಡೆ ಏನೋ ತೀರ್ಮಾನ ತಗೊಂಡು ಬಿಷಪ್ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿದ್ರಿ ನೀವು.
ಹೌದು ಸರ್, ಹೌದು.
ಸೊ ಅದ್ರ ಮಧ್ಯೆನೇ ರಾಜೀನಾಮೆ ಕೊಟ್ಟಿದ್ರಲ್ಲ, ಅದನ್ನು ನೀವು
ನೀವು thanks giving mass ಹೇಳ್ಬಿಡಿ ಒಂದು ನಿಮಿಷ.
ಇವತ್ತಿನ ದಿನ ಧರ್ಮಾಧ್ಯಕ್ಷರು ನಾನು ಈಗಾಗಲೇ ಹೇಳಿದ ಹಾಗೆ ಇಂದು ಒಂದು ವಂದನಾರ್ಪಣೆಯ ಪೂಜೆ, ಬಲಿ ಅರ್ಪಣೆಯನ್ನು ಇಲ್ಲಿ ನಾವು ದೇವಾಲಯದಲ್ಲಿ ಆಯೋಜನೆ ಮಾಡಿಕೊಂಡು ನಾನು ವಂದನೆಯನ್ನು ಸಲ್ಲಿಸಬೇಕು, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕಂದರೆ ಅವರು ಜೀವಂತವಾಗಿ ಬಂದಿದ್ದಾರೆ, ನಮಗೆ ಆಶ್ಚರ್ಯವಾಗಿದೆ. ಯಾಕಂದರೆ ಹಿಂದೆ ಹೇಳಿದಾಗೆ ಸುಪಾರಿ ಕೊಡಬೇಕು, ಅವ್ರನ್ನ ಇಲ್ಲದಂತೆ ಮಾಡಬೇಕು ಅಂತ ಹೇಳಿದರು. ನಮಗೂ ಕೂಡ ಅದು ಆತಂಕ ಇತ್ತು. ಕ್ರೈಸ್ತ ಆಡಳಿತ ಅಧಿಕಾರಿಗಳ ಮುಂದೆ ನಮ್ಮನ್ನು ಬೇಡಿಕೆಗಳನ್ನು ಇಟ್ಟಿದ್ವಿ. ಪ್ರಥಮವಾಗಿ ಅವ್ರನ್ನ ಫಸ್ಟ್ ಕರೆಸಿ ಅಂತೇಳಿ. ಈಗ ಅವರೇನು ಕರೆಸಿಲ್ಲ, ಇವರಾಗಿ ರಾಜೀನಾಮೆ ಕೊಟ್ಟವ್ರಿಗೆ ಬಿಡುಗಡೆ ಆದ ನಂತರ ತಾವೇ ಸ್ವತಃ ಇಲ್ಲಿಗೆ ಮೈಸೂರಿಗೆ ಬರ್ತಾ ಇದ್ದಾರೆ. ಈಗ ಬಂದು ಪೂಜೆಯನ್ನು ಅರ್ಪಿಸ್ತಾ ಇದ್ದಾರೆ. ಆದರೆ ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳು ಏನಿದೆಯೋ ಅದನ್ನು ನಾವು ಖಂಡಿತವಾಗಲೂ ಮುಂದುವರಿಸ್ತೇವೆ. ಇಷ್ಟು ಮಾತ್ರವಲ್ಲ, ಈಗ ಇಷ್ಟೊಂದು ಸಂಚು ಮಾಡಿ ಇವರನ್ನು ಮುಗಿಸ್ಬೇಕು, ಇವರನ್ನು ಅಧಿಕಾರದಿಂದ ಇಳಿಸಬೇಕು ಅಂತ ಹೇಳಿ ಅವ್ರು ಏನೀಗ ಸಂತೋಷ ಪಡ್ತಾ ಇರಬಹುದು ಗೊತ್ತಿಲ್ಲ, ಅವ್ರು ರಾಜೀನಾಮೆ ಕೊಟ್ಟಿದ್ದರಿಂದ. ಬಟ್ ನಮ್ಮ ಕ್ರಮ ಏನಂದರೆ, ಈ ಒಂದು ಸಂಚು ಮಾಡುತ್ತಿದ್ದಂಥ 6-7 ಗುರುಗಳು, ಅದನ್ನು ವಿಚಾರಣೆಯಲ್ಲಿ ಬಂದಂಥ ಲಿಯೋ ಕಾರ್ನಲ್ಲಿ ಅವರು ಹೇಳಿದರು, Father Jnanaprakash, Father Anthony Raj, Father Praveen, ಹೀಗೆ ಫಾದರ್ ದಾಂತಿ, ಫಾದರ್ ರೋಹನ್, ಈ ರೀತಿ ಕೆಲವು ಗುರುಗಳನ್ನು ಅವರು ತಿಳಿಸಿದ್ದಾರೆ. ಅವರ ಮೇಲೆ ನಾವು ಕ್ರಮ ಜರುಗಿಸಬೇಕು, ಉಗ್ರವಾದಂಥ ಕ್ರಮವನ್ನು ಜರುಗಿಸಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ. ಈ ಒಂದು ಬೇಡಿಕೆ ಜಾರಿಯಲ್ಲಿರುತ್ತೆ. ನಮಗೆ ಆಡಳಿತ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತಗೊಳ್ಳೇಬೇಕು ಅಂತ ನಮ್ಮ ಒಂದು ಒತ್ತಾಯವನ್ನು ನಾವು ಮುಂದುವರಿಸ್ತೇವೆ. ಇದನ್ನು ಮುಂದುವರಿಸಬೇಕು ಅಂತ ಜನರ ಪ್ರೇರಣೆ ಕೂಡ ನಮಗಿದೆ, ಬಹಳಷ್ಟು ಸಪೋರ್ಟ್ ಇದೆ. ಇಷ್ಟನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಮುಂದಿನ ವಿಷಯಗಳನ್ನು ನಮ್ಮ ಜಾನ್ ಸೆಕ್ವೇರ ಫಾದರ್ ಅವರು ನಿಮಗೆ ತಿಳಿಸ್ಲಿಕ್ಕಿದ್ದಾರೆ. ತಿಳಿಸಿದಾಗೇ ಈ ಒಂದು ವಿಷಯವನ್ನು ನವೆಂಬರ್ 1ನೇ ತಾರೀಕು ಮೈಸೂರಿನ ರಾಜ್ಯದ ರಾಷ್ಟ್ರದ ಎಲ್ಲ ಧರ್ಮಾಧ್ಯಕ್ಷರುಗಳಿಗೂ ಹಾಗೂ ಧರ್ಮಸಭೆಗೂ ಈ ಒಂದು ಆಡಿಯೋ ವಿಡಿಯೋವನ್ನು ಕಳಿಸಲಾಗಿದೆ. ಆದರೂ ಕೂಡ ಯಾರೂ ಕ್ರಮ ಕೈಗೊಂಡಿಲ್ಲ. ಅದು ಇವರಿಗೆ ಮನಸ್ಸು ನೋವಾಗಿ ರಾಜೀನಾಮೆ ನೀಡಿರಬಹುದು, ಅದು ನಮಗೆ ಗೊತ್ತಿಲ್ಲ. ನಮಗೆ ಬಂದದ್ದು 6ನೇ ತಾರೀಕು. 6ನೇ ತಾರೀಕು ಬಂದ ನಂತರ 6ನೇ ತಾರೀಕಿಂದ ನಾವು ಈ ಒಂದು ಕ್ರಮವನ್ನು ಜರುಗಿಸುವಾಗ 15 ದಿನ ಸಮಯ ಕೊಟ್ಟಿದ್ದೀವಿ. ಮೊದಲು ಒಂದು ದಿನ ಸಮಯ ಕೊಟ್ವಿ, ಕಾದಿದ್ವಿ, ಅವ್ರೇನು ಹೇಳಲಿಲ್ಲ, ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಬೆಂಗಳೂರಿಗೆ ಹೋಗಿದೆ ಅಂಥೇಳಿ ಅವರೊಂದು ಕಾರಣಗಳನ್ನ ಕೊಟ್ಟು ನಮ್ಮನ್ನು ದೂರ ತಳ್ಳಿದರು. ಅದಾದ ನಂತರ ನಾವು ಮತ್ತೆ ಅವ್ರನ್ನ ಒಂದು ದಿನ ಆದ ನಂತರ ಸಂಪರ್ಕಿಸಿದಾಗ 15 ದಿನದ ಸಮಯ ಬೇಕು ಅಂತೇಳಿ ನಾವು ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದೀವಿ.
ಈಗ ಸರ್, ಈಗ ವಿಡಿಯೋಗಳು ಆಡಿಯೋಗಳೆಲ್ಲ ಬಂತಲ್ಲ, ಸುಪಾರಿ ಕೊಲೆ, ಶೂಟ್ ಮಾಡೋದು ಅದೆಲ್ಲ ಅಂತ, ಅದನ್ನ ನೀವು ಪೊಲೀಸ್ಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, ಪೊಲೀಸ್ಗೆ ನಾವು ಕೊಡ್ಲಿಕ್ಕೆ ಹೋದರೆ ನಮ್ಮ ಕಾನೂನು ಸಲಹೆಗಾರರು ಹೇಳಿರೋ ಪ್ರಕಾರ ಅದು ಯಾರಿಗೆ ಅನ್ವಯಿಸುತ್ತೆ, ಅವರು ಅಥವಾ ಅವರ ಕುಟುಂಬದವ್ರು ಯಾರಾದರೂ ಹೋಗಿ ದೂರು ಕೊಡಬೇಕು ಅಂತೇಳಿ ಹಿಂದೆ ಕೂಡ 2019ರಲ್ಲೂ 20ರಲ್ಲೂ ನಾವು ಇದನ್ನು ಪ್ರಯತ್ನ ಮಾಡಿದ್ವಿ. ಶ್ರೀ ಸಾಮಾನ್ಯರು ಅನೇಕ ನಾವು ಕೋರ್ಟ್ ಬಾಗಿಲನ್ನು ಕೂಡ ಕಾನೂನು ಬಾಗಿಲನ್ನು ನಾವು ತಟ್ಟಿದಾಗ ಅವ್ರು ಹೇಳಿದರು, ನಿಮಗೇನು ಸಂಬಂಧ, ನಂದು ಕೂಡ ಕೇಸಿತ್ತು ಪೊಲೀಸಲ್ಲಿ, ಪೊಲೀಸವ್ರ ಹತ್ರ.
ನಿಮ್ಮ ಸಂಘ ಧರ್ಮಗುರುಗಳವರು.
ಒಬ್ರೊಬ್ರು ಯಾವುದನ್ನ ಅವ್ರು ಕೊಡಬೇಕು, ಅದನ್ನೇ ನಾವು ಕೇಳಿರೋದು. ನಾವು ನೀವು ಕೇಳೋ ಪ್ರಶ್ನೆ ನಾವು ಅವ್ರನ್ನ ಕೇಳ್ತಾ ಇರೋದು. ನೀವು ಯಾಕೆ ಕೂತಿದ್ದೀರಾ? ನಿಮಗೂ ಬಂದಿದೆ ನವೆಂಬರ್ 1ನೇ ತಾರೀಕು, ನನಗೇನೂ ಗೊತ್ತಿಲ್ಲ ಅಂತ ಈ ಥರ ಕೈ ಕಟ್ಕೊಂಡು ಕೂರ್ತಿದ್ರಲ್ಲ ಆ ದಿನ, ಅವ್ರನ್ನ ನೀವು ಪ್ರಶ್ನೆ ಮಾಡ್ಬೇಕು. ನಮ್ಮ ಪ್ರಶ್ನೆ ಬಹುದು, ಮಾತಾಡಬಹುದು, ಅದು
ಸರ್, ಇವತ್ತು ಮೈಸೂರು ಬಂದಿದ್ದಾರೆ ಅಂದ್ರೆ ಅವರೇ ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದಲ್ಲ?
ಕೊಡ್ಬೋದು, ಅದು ಅವರಿಗೆ ಬಿಟ್ಟದ್ದು. ಇನ್ನೂ ಅವ್ರು ಬಂದು ಇನ್ನೂ ಕಾಲು ಸರಿಗೆ ಊರಿಲ್ಲ, ನೆಲೆ ಊರಿಲ್ಲ.
ಯಾವ ಕೊಡ್ತಾರೆ?
ಪ್ರಥಮವಾಗಿ ಅವರು ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದು ಅದರಲ್ಲಿ ನಿಮಗೆ ತಿಳುವಳಿಕೆ ಆಗಬೇಕು. ಅವರು ಎಷ್ಟು ದೇವರ ಭಕ್ತಿ ಉಳ್ಳವರು, ವಿಧೇಯತೆ ಇರೋರು, ಏತಕ್ಕೋಸ್ಕರ ಅವರು ಕ್ರಮ ತಗೊಂಡಿಲ್ಲ ಇದುವರೆಗೂ ಒಂದು ವರ್ಷದಿಂದ ಅಂತ ಹೇಳಿದ್ರೆ, ನಮ್ಮಲ್ಲಿ ಗುರುಗಳನ್ನು ದೀಕ್ಷೆ ಕೊಡಬೇಕಾದ್ರೆ ಒಂದು ವಿಧೇಯತೆ ಅಂತ ಇರುತ್ತೆ. ಮೊಣಕಾಲೂರಿ ನಾನು ದೀಕ್ಷೆನ ಪಡಿತೇನೆ, ನಾನು ವಿಧೇಯನಾಗಿರ್ತೇನೆ ಅನ್ನೋದು ಒಂದು ಅವರ ಒಂದು ಕಂಡೀಷನ್, ಕಡಾಕಡಿ ಕಂಡೀಷನ್ ಇದೆ ಅವರಿಗೆ.
ಸರ್, ನಮ್ಮ ಪ್ರಶ್ನೆ ಅದಲ್ಲ ಸರ್, ಭಕ್ತಿಗಳು ಅದು ನೀವು ಬಿಟ್ಟ ವಿಚಾರ.
ಅದನ್ನು
ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದು 2019ರಲ್ಲಿ
ಕ್ಷೇತ್ರದ ಆಡಳಿತಾಧಿಕಾರಿಗಳೇ ಮಾತನಾಡಬೇಕು. ಧರ್ಮಸಭೆ ಅಂತ ಹೇಳುವಾಗ ನಮಗೆ ಒಂದು ಶ್ರೀ ಸಾಮಾನ್ಯರಿಗೆ ಆದಂಥ ಒಂದು ಅಳತೆ ಇದೆ, ಮಿತಿ ಇದೆ. ಅದರ ಅಂತರದಲ್ಲಿ ನಾವು ಏನನ್ನ ಮುಂದಿನ ಕ್ರಮ ತಗೊಳ್ಳಿಕ್ಕಾಗೋದಿಲ್ಲ.
ಅಲ್ಲ, ನೀವು ಮಾಧ್ಯಮದ ಜೊತೆ ಮಾತಾಡ್ತೀರಿ, ಪ್ರೆಸ್ ಮೀಟ್ ಮಾಡ್ತೀರಿ, 2-3 ಸರಿ ಮಾಡಿದಿರಿ.
ಹೌದು ಸರ್, ನಾವು
ಅದೇ ತರ ನೀವು ಗುಂಪಾಗಿ ಹೋಗಿ ಒಂದು ಮೆಮೊರಾಂಡಮ್ ಪೊಲೀಸ್ ಸ್ಟೇಷನ್ ಕೊಡ್ಬೋದಲ್ವಾ?
ಒಂದು ನಿಮಿಷ ಸರ್, ಇದೇ ವಿಚಾರವಾಗಿ
In fact, missed you yesterday. Missed you yesterday. Monsignor. Mataji, ಮೆಸೇಜ್ಗೆ ನಾನು ರಿಪ್ಲೈ ಕೊಡೋಕ್ಕಾಗಲಿಲ್ಲ. Not to anyone, so don't mistake. Hi John, I receive every day good morning, but I can't reply. Hi, ಹೇಗಿದ್ದೀರಾ? ಹೇಗಿರಪ್ಪ? Edward,
Kiran
David,
ಹಾಂ
ಸರಿ,
ಈಗ ಬಂದರು.
your architect
ಹೌದೌದು,
college.
ಮಾಡ್ತೀನಿ ಮಾಡ್ತೀನಿ.
Great, great. So, I didn't know that there is all this.
They are just waiting for you.
ಬೇಕಾ? What is that I can say? ನಿನ್ನೆ ಈ ಥರ ಒಳಿತು ಅಂತ ಒಂದಿದೆಯಲ್ಲ,
ತುಂಬ ನಮಸ್ಕಾರ.
ಲಕ್ಕಿ
ನಿಮ್ಮ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ಬಿಡ್ತೀನಿ.
ಎಲ್ಲಿಗಿರ?
ಸೊ ನಾನು ಮೈಸೂರಿನ, ಇದು ನನ್ನ ತೀರ್ಮಾನ.
ಅಲ್ಲ, ನಿಮ್ಮ ತೀರ್ಮಾನ ಇರ್ಬೋದು. ಈಗ ಬಹಳಷ್ಟು ಜನ ನಿಮ್ಮ ಒಂದು ಸೇವೆನ ಇನ್ನೂ ಬಹಳ ಇಲ್ಲಿ ಅಪೇಕ್ಷೆ ಪಟ್ಟಿದ್ರು.
ಮೈಸೂರು ಧರ್ಮಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದು ಓದಿ ಇದೇ ಚರ್ಚಲ್ಲಿ ಫಾದರ್ ಆಗಿ, ಇದೇ ಚರ್ಚಲ್ಲಿ ಫಾದರ್ ಧರ್ಮಗುರು ಆಗಿ, ಬಿಷಪ್ ಆಗಿ ಸೇವೆ ಮಾಡುವಂಥ ಭಾಗ್ಯ ದೇವರು ಕೊಟ್ಟರು. ನನ್ನ ಕೈಲಾದಷ್ಟು ಎಲ್ಲ ಗುರುಗಳು ಜನರ ಒಂದು ನೆರವಿನಿಂದ ನಾನು ಮಾಡಿರ್ತೇನೆ. ನಾನು ಒಂದು ತಿಂಗಳು ಧ್ಯಾನ ಮಾಡಿದೆ. ಸಾಧಾರಣವಾಗಿ 5 ದಿನ 8 ದಿನ ಮಾಡ್ತಾರೆ. ನಾನು ಒಂದು ತಿಂಗಳು ಅಲ್ಲೇ ನಮ್ಮ ರೆಡೆಂಬ್ರಿಸ್ಟ್ ಫಾದರ್ಸಲ್ಲಿ ನಾನು ಧ್ಯಾನ ಮಾಡಿದೆ. ಯಾಕಂದರೆ ಇದಕ್ಕೆ ಒಂದು ಪರಿಹಾರ ಬೇರೆಯವರು ಹುಡ್ಕೋದು ಮಾತ್ರ ಅಲ್ಲ, ನಾನು ಹುಡುಕ್ಬೇಕು ಅನ್ನೋದು ನನಗೆ ಮನವರಿಕೆ ಆಯಿತು. ಸುಮ್ಮನೆ ನಾನು ಒಂದು ಕಡೆ ಕೂತ್ಕೊಳ್ಳೋದು, ಇತರರಿಗೆ ಕಷ್ಟ ಆಗೋದೆಲ್ಲ ಬೇಡ. ಒಂದು ತಿಂಗಳು ಸೀರಿಯಸ್ ಆಗಿ ಧ್ಯಾನ ಮಾಡಿದೆ, ಇಗ್ನೇಷಿಯನ್ ರಿಟ್ರೀಟ್ ಅಂತ. ಅದು ಮಾಡಿ ಮುಗಿಯುವಾಗಲೇ ದೇವರು ನನಗೆ ಬೆಳಕನ್ನು ತೋರಿಸಿದ್ರು. ಆ ಬೆಳಕಿನ ಪರಿಣಾಮವಾಗಿ ಒಂದು ವಿಶೇಷವಾದಂಥ ಸತ್ಯವನ್ನು ಕೂಡ ಹೊರತಂದರು. ರಿಟ್ರೀಟ್ ಮುಗಿಯೋಕ್ಕೆ ನನಗೆ 3 ದಿವಸ ಮುಂಚೆ, ನವಂಬರ್ 3ನೇ ತಾರೀಕು ರಿಟ್ರೀಟ್ ಮುಗಿಸ್ತೀನಿ, ನವಂಬರ್ 1ನೇ ತಾರೀಕು ನನಗೆ ಆಡಿಯೋ ರೆಕಾರ್ಡಿಂಗ್ದು ಒರಿಜಿನಲ್ಲೇ ಬಂತು. ಯಾರಿಂದ ಬಂತು ನನಗೆ ಗೊತ್ತಿಲ್ಲ ಇನ್ನೂ, ಆದರೆ ಬಂತು. ಆಗ ಬಹುಶಃ ದೇವರು ನನಗೆ ದಾರಿ ತೋರಿಸ್ತಿದ್ದಾರೆ, ದೇವ್ರ ದಾರಿ ತೋರಿಸ್ತಿದ್ದಾರೆ ಯಾರು ಇದರ ಹಿಂದೆ. ತದನಂತರ ಇದರಿಂದ ನನಗಾದಂಥ ಅವಮಾನಗಳು ಎಲ್ಲ ಕಡೆಗೆ ಆ ಟೈಮಲ್ಲೇ ದೇವರ ಒಂದು ಪ್ರೇರಣೆಯಿಂದ ಆಧ್ಯಾತ್ಮಿಕವಾಗಿ ನಾನು ಯೋಚನೆ ಮಾಡಿ ಈ ಒಂದು ಏನು ಒಳ್ಳೆಯ ತೀರ್ಮಾನ ಅಂತಿದೆಯೋ ಅದನ್ನು ನಾನು ತೆಗೆದೆ. ಇದರಿಂದ ನನಗೆ ಯಾವುದೇ ದುಃಖ ಇಲ್ಲ. ಪಾಪ ಜನರು ಮತ್ತು ಕೆಲವರೆಲ್ಲ ಸ್ವಲ್ಪ ಶೋಕತಪ್ತರಾಗಿರೋದನ್ನು ನಾನು ನೋಡಿದ್ದೀನಿ. ಆದರೆ ನನಗೆ ಯಾವುದೇ ಒಂದು ದುಃಖ ಇಲ್ಲ. ಇಲ್ಲಿ ಯಾವುದೋ ಒಂದು ಕವರ್ಡಸ್ ಅಂತ ಹೇಳ್ತಾರಲ್ಲ, ಹೇಡಿತನದಿಂದ ಏನು ಮಾಡಿರಲ್ಲ, ಧೈರ್ಯದಿಂದಲೇ ನಾನು ಮಾಡಿರುವಂಥ ಕಾರ್ಯ.
ಹೇಳಿತನ.
ಇದಕ್ಕೆ ದೇವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈಗ ಒಂದು ಧರ್ಮಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದ ನಾನು ವಿಶಾಲ ಅಖಿಲ ಧರ್ಮಸಭೆಗೆ ನಾನು ಸೇವೆಯನ್ನು ಮಾಡುವಂಥ ಭಾಗ್ಯ ದಕ್ಕಿದೆ. ನಾನು ಮೈಸೂರು ಮಾತ್ರ ಅಲ್ಲ, ಎಲ್ಲಾದರೂ ನನ್ನ ಸೇವೆ ಮಾಡುವಂಥ ಧರ್ಮಾಧ್ಯಕ್ಷನಾಗಿ ಸೇವೆ ಮಾಡುವಂಥ ಭಾಗ್ಯ ದೊರಕಿದೆ.
ದೇವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ, ದೇವ್ರಿಗೆ ಗೊತ್ತಿರುವುದೇ ಎಲ್ಲಾನು. ಸೊ ಅವರ ಯೋಜನೆ ಯೋಚನೆ ಅನ್ನೋದೊಂದಿದೆ. ಆ ಒಂದು ನಂಬಿಕೆಯಿಂದಲೇ ನಾವು ಬಾಳಬೇಕು, ಏನೇ ನಾವು ಮಾಡಬೇಕು. ಬಿಡಿ, ಸಮಾಜ ಅಂತ ಹೇಳಿದ ಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇರ್ತವೆ, ಕೆಲವರು ಅದಕ್ಕಾಗಿ ಇರ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ದಿಕ್ಕು ತಪ್ಪಿಸುವಂಥದ್ದು. ಇವತ್ತು ಕೂಡ ನನಗೆ ತುಂಬ ಬೇಜಾರಾಯಿತು, ಒಂದು ವಾಟ್ಸಪ್ ಓದ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಊಟ ಕೂಡ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ಮನೆಯಲ್ಲಿ ತಂದೆ ತಾಯಿಯರನ್ನೆಲ್ಲ ಎಳೆದು ಹಾಕಿ ಅದೆಲ್ಲ ಒಂಥರ ಜಿಗುಪ್ಸೆ ತೋರಿಸ್ತೆ ಅವರಲ್ಲಿ, ಬೇಸರ ಆಗುತ್ತೆ. ಇಲ್ಲ ಸಲ್ಲದ ಒಂದು ವಿಷಯಗಳನ್ನ ದಿಕ್ಕು ತಪ್ಪಿಸುವಂಥದ್ದನ್ನು ಮಾಡಬಾರ್ದು. ಇದು ಯಾರೇ ಆಗಲಿ, ಏನೋ DNA ಅಂತೆ, ಪಾಸಿಟಿವ್ ಅಂತೆ, ಅದಕ್ಕೆ ನಾನು ರಾಜೀನಾಮೆ ಮಾಡಿಬಿಟ್ನಂತೆ. ವಿಷಯನೇ ಗೊತ್ತಿಲ್ಲದೆ ಜನರನ್ನು ದಿಕ್ಕು ತಪ್ಪಿಸ್ತಾರೆ. ಹಾಗೆ ಮಾಡುವುದಾದರೆ ನನಗೆ ಜಗದ್ಗುರುಗಳ ಪ್ರತಿನಿಧಿಗಳ ಮೂಲಕ ಬಂದಿರೋ ಲೆಟರಲ್ಲಿ it is not a disciplinary action, he has no ಏನು ರೆಸ್ಟ್ರಿಕ್ಷನ್ಸ್ ಕೆನಾನಿಕಲಿ ಅಂತ ಹೇಳ್ತಿರ್ಲಿಲ್ಲ. ಬಹುಶಃ ಅಂಥ ಒಂದು ಸತ್ಯ ಇದ್ದಿದ್ರೆ ನಿಮ್ಮ ಮುಂದ್ಗಡೆ ಬಟ್ಟೆ ಹಾಕೊಂಡು ನಾನು ಕೂತಿರ್ತಿರ್ಲಿಲ್ಲ. ದಿಕ್ಕು ತಪ್ಪಿಸ್ಬಾರ್ದು, ಯಾರೇ ಇರಲಿ, ಅಂಥವ್ರಿಗಾಗಿ ನಮ್ಮ ಪ್ರಾರ್ಥನೆ ಇರಲಿ, ಅಂಥವ್ರಿಗಾಗಿ ನಾವು ಯಾವತ್ತೂ ಒಳ್ಳೆಯದೇ ಮಾಡೋಣ.
ಸರ್, ಈಗ ನಿಮ್ಮ ಯಾರು ಷಡ್ಯಂತ್ರ ಆ ಸಂದರ್ಭದಲ್ಲಿ ನೀವು ದಿಢೀರ್ನೆ ರಾಜೀನಾಮೆ ಕೊಟ್ಟಿದ್ದು, ಅಶೋಕ್ ಮಾಡ್ಕೊಂಡಿದ್ದು ಒಂದ್ ರೀತಿಯಲ್ಲಿ
ಹೌದು, ಅದೇ ನಮ್ಮ ಧರ್ಮಸಭೆಗೆ ಒಳಿತಾಗಲಿ ಅಂತ ಉದ್ದೇಶದಿಂದ ಯಾರೋ ಒಬ್ರು ತೀರ್ಮಾನ ಮಾಡಬೇಕು. ನಾನು ತೀರ್ಮಾನ ಮಾಡಿದೆ, ಅವರು ತೀರ್ಮಾನ ಮಾಡಿದೆ, ಇವರು ಮಾಡಿದೆ, ಅವರು ನಿಲ್ಲಿಸಿದೆ, ಇವರು ನಿಲ್ಲಿಸಿದೆ. ಎಲ್ಲಿ ಈ ಲೋಕದಲ್ಲಿ ಇರೋದು ಎಷ್ಟು ವರ್ಷಗಳು, ನಾವು ಎಷ್ಟು ದಿನಗಳು, ಏನೋ ಒಂದು ಒಳ್ಳೇದಾಗಲಿ. ಇಲ್ಲಿ ಸೋಲು ಅನ್ನೋದು ಬರಲ್ಲ, ಸೋಲು ಅನ್ನೋದೇ ಬರಲ್ಲ. ನಾನು ಈಗ ನಿಮ್ಮ ಮುಂದೆ ಕೂತಿರುವಾಗಲೂ ಕೂಡ ನಾನು ಭಾರಿ ಸಮಾಧಾನದಿಂದ ಸಂತೋಷದಿಂದ ಮಾತಾಡ್ತಿದ್ದೀನಿ.
ಅಲ್ಲ, ನಿಮ್ಗೆ ಆ ತಾಳ್ಮೆ ಇದೆ, ಅಷ್ಟೆಲ್ಲ ಸಹಿಸ್ಕೊಳ್ಳೋಂಥ ಒಂದು ಗುಣ ಇದೆ, ಅದೆಲ್ಲ ಪ್ರಶ್ನೆ. ಈಗ ಬಹಳಷ್ಟು ನಿಮ್ಮ ಈಗ ಏನು ಈ ಥ್ರೆಟ್ ನಿಮ್ಮ ಮೇಲೆ ಬಂತು ಅನ್ನೋ ಕೇಳಿ ಬಂದಾಗ ಬಹಳಷ್ಟು ನಿಮ್ಮ ಇಲ್ಲಿ ಇರ್ತಕ್ಕಂಥವ್ರು ಬಹಳ ಆಕ್ರೋಶ ಭರಿತರಾಗಿದ್ರು. ನೀವು ಇದ್ರೆ ಇಲ್ವೋ ಅನ್ನೋ ಅನುಮಾನನೇ ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲಿ ನೀವು ಇನ್ನಷ್ಟು ಅವ್ರಿಗೆ ವಿರೋಧಿಗಳಿಗೆ ಬುದ್ಧಿ ಕಲಿಸ್ಬೋದಿತ್ತಲ್ಲ ಅಂತ.
ಇಲ್ಲಪ್ಪ, ಬುದ್ಧಿ ಕಲಿಸೋದು ನಮ್ಮ ಧರ್ಮ, ಕ್ರೈಸ್ತ ಧರ್ಮನೇ ಹೇಳೋದು ಪ್ರೀತಿ, ಕ್ಷಮೆ, ಶಾಂತಿ, ಸಮಾಧಾನ ಇದೆ. ಎಲ್ಲೋ ಒಂದು ಕಡೆ ಅದನ್ನು ಕಾರ್ಯರೂಪಕ್ಕೆ ನಾವು ತರಬೇಕು. ಇಲ್ಲದಿದ್ರೆ ಏನು ಪ್ರಯೋಜನ? ಸವಾಲಿಗೆ ಸವಾಲು ಅಂತ ಹೇಳಿದ್ರೆ
ಪೊಲೀಸ್ ಕಂಪ್ಲೇಂಟ್ ಏನಾದ್ರು ರಿಜಿಸ್ಟರ್ ಮಾಡ್ಬೋದು?
ಯಾವುದಕ್ಕೆ?
ಈ ಥ್ರೆಟ್ ಏನಿದೆ ಅದಕ್ಕೆ ಒಂದು ಫಾರ್ಮಲ್ ಪೊಲೀಸ್ ಕಂಪ್ಲೇಂಟ್.
ಈ ವಿಚಾರ.
ನಾನು ಒಂದು ವಿಷಯನ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳಬೇಕು. ಪ್ರಾರಂಭದಿಂದಲೂ 4 ವರ್ಷದಿಂದಲೂ ನೀವು ನೋಡಿದರೆ ಅದು ಏನೇ ವಾಟ್ಸಪ್ಪು, ಏನೇ ಇಲ್ಲ ಸಲ್ಲದ ಷಡ್ಯಂತ್ರ ಇರ್ಬೋದು ಅಥವಾ ಹೇಳಿಕೆಗಳು ಅಥವಾ ವಾಟ್ಸಪ್ ಮೆಸೇಜ್ಗಳು ಬಂದರೂ ಕೂಡ ನಾನು ಒಂದು ದಿವಸ ವಾಟ್ಸಪ್ಪಲ್ಲಾಗಲಿ ಯಾರಿಗೇ ಆಗಲಿ ನಾನು ಕ್ಲಾರಿಫಿಕೇಷನ್, ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಒಂದು ಕೇಳಿದ್ದೀರಾ ಇದು ತಪ್ಪು, ಇದು ಸರಿ ಇಲ್ಲ ಅನ್ನೋದು ಮಾಡಿಲ್ಲ ನಾನು. ಯಾಕಂದರೆ ಅದು ಮಾಡಿದ್ರೆ ನಾನು ಯಾರನ್ನೋ ಒಂದು 4 ಜನರನ್ನ ಬೆರಳು ತೋರಿಸ್ಬೇಕು. ನಾನು ಬೆರಳು ತೋರಿಸ್ಬೇಕು. ಬೆರಳು ತೋರಿಸಿದ್ರೆ ಈ ಬಟ್ಟೆಗೆ ಮರ್ಯಾದೆ ಇಲ್ಲ. ನಮ್ಮಲ್ಲಿ ಚಾರಿಟಿ ಅಂತಿದೆ, it becomes uncharitable. ಒಂದು ವಾಟ್ಸಪ್ ಮೆಸೇಜಲ್ಲಿ ನಾನು ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ 4-5 ವರ್ಷಕ್ಕೆ. ಅದು ನನ್ನ ಜವಾಬ್ದಾರಿ, ನನ್ನ ಸ್ಥಾನಮಾನಕ್ಕೆ ವಿರುದ್ಧವಾದದ್ದು. ಸಹನೆ ಬೇಕು, ತ್ಯಾಗ ಬೇಕು, ಸಹಿಸ್ಕೊಳ್ಬೇಕು. ಅದಕ್ಕಾಗಿ ಅವರು ಹೇಳುವಂಥದ್ದು ಮಾಡುವಂಥದ್ದೆಲ್ಲ ಸರಿ ಅನ್ನೋದಲ್ಲ, ಸರಿ ಅಂತಲ್ಲ. ದುರದೃಷ್ಟ ಏನಾಯಿತು, ಸುಮಾರು ಜನ ಓ ಯಾಕೆ ಏನು ಎಕ್ಸ್ಪ್ಲನೇಷನ್ ಕೊಡ್ತಿಲ್ಲ, ಏನೋ ಸತ್ಯ ಇರಬೇಕು, ಏನೋ ನಿಜ ಇರಬೇಕು ಅನ್ನೋದನ್ನು ತಪ್ಪರ್ಥ ಮಾಡಿಕೊಂಡವರು ಇದ್ದಾರೆ. ಬಟ್ ಇಲ್ಲ,
ಅಲ್ಲ ಸರ್, ಈಗ
ಅಂದ್ರೆ ಜನರಿಗೆ ಮನವರಿಕೆ ಹೆಂಗ್ ಮಾಡ್ತೀರಾ ಸರ್?
ಯಾವುದು
ಸತ್ಯ ಯಾವುದು, ಅಸತ್ಯ?
ಜನರಿಗೆ ಮನವರಿಕೆ ಗೊತ್ತಾಗುತ್ತೆ. ಜನರು ಬುದ್ಧಿವಂತರು, ಅವ್ರಿಗೆ ಗೊತ್ತು ಏನು ನಿಜ ಏನು ತಪ್ಪು, ಯಾರು ಏನು ಅಂತ ಗೊತ್ತು. ನಾನು ಇವನು ಹೀಗೆ ಅವನು ಹಾಗೆ ಅಂತ ನಾನು ಈ ತೋರಿಸುವಂಥದ್ದು ಬೇಕಾಗಿಲ್ಲ.
ನಿಮ್ಮನ್ನೇ ಟಾರ್ಗೆಟ್ ಮಾಡೋಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಹೇಳ್ತಾರೆ?
ಮುಖ್ಯವಾದ ಕಾರಣ ಎಲ್ರಿಗೂ ಗೊತ್ತು. ಮುಖ್ಯವಾದ ಕಾರಣ ಅನೇಕವೇ. ನಮ್ಮ 6 ವರ್ಷದಲ್ಲಿ ಫಾದರ್ಸ್ಗಳೆಲ್ಲರ ನೆರವಿನಿಂದ, ಸುಮಾರು ಜನರ ಸಹಾಯದಿಂದ ಧರ್ಮಕ್ಷೇತ್ರ ಫಾಸ್ಟಾಗಿ ಡೆವಲಪ್ ಆಯಿತು.
ಬೆಳವಣಿಗೆ.
ಬರೀ ಆರ್ಥಿಕವಾಗಿ ಮಾತ್ರ ಅಲ್ಲ, ಆಧ್ಯಾತ್ಮಿಕತೆ, ಪ್ಯಾರಿಷಸ್ಸು ಒಂದು 10 ಪ್ಯಾರಿಷ್ ಆಯಿತು. ಜಮೀನು ಸುಮಾರು ತಗೊಂಡು ಒಂದು ಇಂಚು ಕೂಡ ಮಾರಲಿಲ್ಲ. ಅದೆಲ್ಲ ಇದೆ. ಅವ್ರದ್ದೇ ಆದಂಥ ಕೆಲವು ಅನಿಸಿಕೆಗಳಿರ್ತವೆ. ನಾವು ಅದನ್ನು ಕಮೆಂಟ್ ಮಾಡೋದು ಸರಿಯಿಲ್ಲ ಅನ್ನಿಸ್ತದೆ.
ಸರ್, ಈಗ ನಿಮ್ಮ ಸ್ಥಾನದಲ್ಲಿ ಈಗ ಬರ್ನಾಡ್ ಮೋರಸ್ ಅವರು ಸ್ಥಾನದಲ್ಲಿ ಕೂತಾಗ ಒಂದು ಜವಾಬ್ದಾರಿ ತಗೋಬೇಕಿತ್ತಲ್ವ ಅವರು ಅಂತ ಈಗ ನೀವ್ ಹೆಂಗ್ ಹೇಳ್ತಾ ಇದ್ರಿ?
ನನಗೆ ಅದು ಗೊತ್ತಿಲ್ಲ ಅದು, because ಅವ್ರು ರೆಡಮ್ರಿಸ್ಟ್ ಫಾದರ್ಸ್ ಅಂತ ಊಟಿಯಲ್ಲಿ, ಕೋತಗಿರಿಯಲ್ಲಿ ಒಂದು ಒಳ್ಳೆಯ ಒಂದು ಜಾಗ, ಅದು ಆ್ಯಕ್ಚುಲಿ ಅರಣ್ಯ ಪ್ರದೇಶ, ಮಧ್ಯದಲ್ಲಿ ಒಂದು ಎಸ್ಟೇಟು, ಅಲ್ಲಿದ್ದೆ. ನಿರ್ಜನ ಪ್ರದೇಶ. ನಮಗೆ ಪ್ರಾಕ್ಟಿಕಲಿ ಫ್ರೆಂಡ್ಸ್ಗಳು ಇದ್ದಿದ್ದೇ ಚಿರತೆ, ಕರಡಿ ಇಂಥವುಗಳೇ. <laughs> ಅಂಥ ಜಾಗದಲ್ಲಿ ಆರೋಗ್ಯಕರವಾಗಿ ನಾನು ನನ್ನ ಕೆಲಸಕ್ಕೆ ಹೋಗಿದ್ದೆ.
ತಮ್ಮ ಮುಂದಿನ ಸೇವೆ ಯಾವ ಥರ ಕೊಡ್ತೀರಿ ನೀವು?
ನಾನು ಹೇಳಿದ್ನಲ್ಲ, ಪ್ರತ್ಯೇಕವಾಗಿ ಒಂದು ಧರ್ಮಕ್ಷೇತ್ರಕ್ಕಲ್ಲ, ಅಖಿಲ ವಿಶ್ವ ಎಲ್ಲ ಕಡೆ ಎಲ್ಲೆಲ್ಲಿ ನನ್ನ ಸೇವೆ ಕೇಳ್ತಾರೋ ಅದು ಅಲ್ಲಿಗೆ
ಅಖಿಲ ಧರ್ಮಸಭೆ.
ಅದು ವೈಯಕ್ತಿಕವಾಗಿ ನೀವು ಕೊಡಬೇಕಾ ಅಥವಾ ಆಡಳಿತಾತ್ಮಕವಾಗಿ ನಿಮ್ಗೆ ಏನಾದ್ರು ಅಧಿಕಾರ ಕೊಟ್ಟಿದ್ದಾರೆ?
ಸೇವೆನ. ಅಲ್ಲ, ನನಗೆ ನನ್ನ ಜವಾಬ್ದಾರಿ ನೆರವೇರಿಸಲು ಯಾವುದೇ ಅಡ್ಡಿ ಆತಂಕ ಇಲ್ಲ ಅಂತ ಹೇಳಿದ್ದಾರೆ. So no problem, there is no restrictions canonical, so no problem.
Canonical.
ಈಗ ರಜೆಗೆ ಹೋಗಿದ್ದವರು ರಾಜೀನಾಮೆ ಕೊಡೋ ಹಂತಕ್ಕೆ ಬಂದಿದ್ದಾರೆ.
ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಕುಗ್ಗಿದ್ದೀರಾ ಅಂತ ಅನ್ಸುತ್ತೆ ಗುರುಗಳೇ?
ಏನೇ
ರಜೆಗೆ ಹೋಗಿದ್ದವರು ರಾಜೀನಾಮೆ ಹಂತಕ್ಕೆ ಬಂದ್ರು. ಯಾವ ಥರ ಭೇಟಿಯಾಗಿದ್ದು ರಾಜೀನಾಮೆ.
ಯಾಕಂದರೆ ಸುಮ್ಮನೆ ಹಾಗೆ ಮುಂದೂಡ್ಕೊಂಡು ಹೋದರೆ ಸರಿ ಅನ್ಸಲ್ಲಮ್ಮ. ಸೊ ಎಲ್ಲೋ ಒಂದು ಕಡೆ ಅಂತ್ಯ ಇರಲಿ, ಒಳ್ಳೇದಾಗಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಷ್ಟೆ.
ಈಗ ಕಳೆದ ಒಂದು ವರ್ಷದಿಂದ ಹೊರಗಡೆ ಇದ್ರಿ, ಕಾಡಲ್ಲಿ ಇದ್ದಿ ಅಂತ Mentally and physically weak ಆಗಿದ್ದೀರಾ ಅಂತ ಅನ್ಸ್ತಾ ಇದೆ.
pardon? ಫಿಸಿಕಲಿ ವೀಕ್ ಇಲ್ಲ, ಮೆಂಟಲಿನೂ ವೀಕ್ ಇಲ್ಲ, ಸ್ಟ್ರಾಂಗೇ. ನಾನು ಮಾತಾಡೋದ್ರಲ್ಲಿ ನಿಮ್ಗೆ ಗೊತ್ತಿರಬೇಕು, ನಾನು ನೋಡಿದಾಗಲೇ ಗೊತ್ತಾಗುತ್ತೆ ಆಯಿತಾ. ಸಾಕ್ಷಿ ನಾನೇ ರಿಸಿಗ್ನೇಷನ್ ಧೈರ್ಯದಿಂದ ಮಾಡಬೇಕಾದ್ರೆ I am more stronger. ಆ ತೀರ್ಮಾನ ಮಾಡಿ ನಾನು ಮುಂದೆ ಹೋಗಬೇಕು ಅಂದರೆ ಅಧಿಕಾರ, ಅಂತಸ್ತು, ಪದವಿ ಅಂದ್ಕೊಂಡಲ್ಲ, ಅದನ್ನೆಲ್ಲ ತ್ಯಜಿಸಿ ಬಿಡಬೇಕಾದ್ರೆ I am more strong.
ಈಗ ಆರೋಪ ಮುಕ್ತ ಆಗಿದ್ದೀರಾ ಅಂತ ಅನ್ಸುತ್ತೆ ನಿಮ್ಗೆ?
ಆರೋಪ ಮುಕ್ತ ಖಂಡಿತವಾಗ್ಲೂ. ಆದರೆ ಇವ್ರುಗಳು ಎಷ್ಟರ ಮಟ್ಟಿಗೆ ಕೆಲವರು ಅದನ್ನು ನಿಲ್ಲಿಸ್ತಾರೆ ಬಿಡ್ತಾರೆ, ಅದು ಅವ್ರಿಗೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕಷ್ಟೆ.
ಅವ್ರ ಮನೋ ಪರಿವರ್ತನೆ ಆಗಬೇಕು.
ತಮಿಳಲ್ಲಿ ಆಯ್ತಾರೆ ಅಂದಿದ್ದಕ್ಕೆ ಇನ್ನೂ ಆಘಾತಕ ಕೇಳಿ. ಇವ್ರು ನಿಜವಾಗ್ಲು ಇವ್ರು ರಾಜೀನಾಮೆ ಕೊಟ್ಟಿರೋದು ಭಾರಿ ಒಳ್ಳೇದು. ನಮ್ಮ ಜೊತೆಲಿ ಇರ್ತಾರೆ. ಇಲ್ಲಪ್ಪ, ಇರಿ, ಇರಿ, ನಮ್ಮ ಹೊಟ್ಟೆ ಉರಿತದಪ್ಪ, ನಿಮ್ಗೇನ್ ಗೊತ್ತು? ನಮ್ಮ ಹೊಟ್ಟೆ ಉರಿತದೆ ಇವತ್ತು. ನಮ್ಗೆ ಯಾರಿದ್ದಾರೆ ಬಿಷಪ್? ಯಾರಿದ್ದಾರೆ ಅನಾಥರು? ಇವಾಗ ಕೇಳಿದ್ರು ಕ್ವಶನ್, ಇವ್ರು ಕೇಳಿದ್ರು, ಇರಿ, ನೀವು ಕೇಳಿದ್ರಿ. ಇವ್ರು ಕರ್ನಾಟಕ ಇನ್ನೂ ಮಾಡಲ್ಲ ಸರ್, ಇನ್ನ 15 ವರ್ಷ ಆದ್ರೂ ಮಾಡಲ್ಲ, ಎಲ್ಲೂ ಮಾಡಲ್ಲ ಇವರು. ನಾವು ಹೊಟ್ಟೆ ಉರ್ಕೊಂಡು ಮಾತಾಡ್ತಾ ಇದ್ದೀನಿ.